ಕಾಲ್ಗಳು ನೋಡ್ಕೋಬೇಕು ನೀಟಾಗಿ, ಹಲ್ಲು ಕಣ್ಣು ಗೊರ್ಸು ಎತ್ ನೀಟಾಗವ ಅಂತ ನೋಡ್ಕೋಬೇಕು.
ಈಗ ಫೈನಲ್ ಪ್ರೈಸ್ ನೀವು ಇದಕ್ಕೆ ಏನ್ ಹೇಳ್ತೀರಿ? ಹೊಸದಾಗಿ ಸಾಕ್ತಾರಲ್ಲ ಅಂತವ್ರಿಗೆ ಏನ್ ಹೇಳ್ತೀರಿ?
ಅಂತರ್ಗೆ ನೋಡ್ರಪ್ಪ, ಗೇರಿ ಸಾಕಿ ಚೆನ್ನಾಗಿ ಫುಡ್ ಹಾಕಿ, ಇಲಾಖೆ ಹೊಸ ಓರಿ ಕಟ್ಟಬೇಡಿ, ನಮ್ ನಾಟಿ ಓರಿ ಕಟ್ಟಿ.
ಅದು ಇದು ಅಂತ ಇದ್ ಮಾಡ್ತಾರೆ. ಬಟ್ ಹಸುಗಳು ಸಾಕೋದ್ರಲ್ಲಿ ಯಾರು ಇಂಟ್ರೆಸ್ಟ್ ಇಲ್ಲ ಇವತ್ತಿನ ಜನರೇಷನ್ ಅಲ್ಲಿ. ಹಾಗಾಗಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರಪ್ಪ, ಕೃಷಿ ಹೈನುಗಾರಿಕೆ ಮಾಡೋದು ಸ್ವಲ್ಪ ತುಂಬಾ ಕಡಿಮೆ ಈಗ ಹಳ್ಳಿ ಕಡೆ.
ಸುಮಾರು 9 ಮಂಟಪಗಳನ್ನ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಈ ದಿನ ಅಮಾವಾಸ್ಯೆ ಪ್ರಯುಕ್ತ ಇವತ್ತೇನು ಪ್ರೋಗ್ರಾಮ್ ಇಲ್ಲ. ನಾಳೆಯಿಂದ ಅಂಕುರಾರ್ಪಣೆ ಸ್ಟಾರ್ಟ್ ಆಗುತ್ತೆ.
ಜಾತ್ರೆ ಎಲ್ಲ
ಇಲ್ಲಿ ಸರ್ಕಾರದಿಂದ ಏನೂ ಅಭಿವೃದ್ಧಿ ಕೆಲಸ ಕಾರ್ಯ ಆಗಿಲ್ಲ. ಯಾವ MLAಗಳು ಇದುವರೆಗೂ ನಾನು ನೋಡಿದ್ದೀನಿ, 10 ಜನ MLAಗಳನ್ನ ಏನೂ ಸಹ ಹೇಮಗಿರಿ ಮಾಡಿಲ್ಲ. 15
ಮಾಡಿದ್ರೆ ಒಳ್ಳೆ ಇನ್ನೂ ಹೆಮ್ಮೆ ನಮ್ಗೆ. ರೈತರ ಸಲುವಾಗಿ ಮಾಡಿದ್ರೆ ಸರ್ಕಾರ ಮುತ್ತಜ್ಜಿ ತಗೊಂಡೆ ವರ್ಷ ವರ್ಷ ವರ್ಷಕ್ಕೂ ಬರ್ತೀವಿ, ವರ್ಷ ವರ್ಷಕ್ಕೂ ಬರ್ತೀವಿ, ಚೆನ್ನಾಗಿ ಮಾಡೋರೆ.
ಮುಂದುವರ್ಸ್ಬೇಕು, ನಮ್ಮ ತಳಿಗಳು ಉತ್ಪತ್ತಿ ಆಗ್ಬೇಕು, ಹಳ್ಳಿಕಾರ್ ತಳಿಗಳು ಅಂತ ಪ್ರಾರಂಭ ಮಾಡಿಸಿ ಎಲ್ಲರೂ ಸಾಕಿ ಅಂತ ಹೇಳ್ತೀವಿ ಸರ್.
ಈಗ ಹೊಸದಾಗಿ ಸಾಕೋಂತವ್ರಿಗೆ ಏನಂತ ಹೇಳ್ತೀರಿ ರೈತರಿಗೆ?
ರೈತರುಗಳಿಗೆ ಆದಷ್ಟು ಹಳ್ಳಿಕಾರು
ಗಿಣ್ಣಿನ ಕೆಳಗೆಳಕಿದ್ರೆ ಬೇಡಿಗೆ ಸುಳಿ ಅಂತ, ಇದು ಮಸ್ಕ ಅಂತ. ಇಲ್ಲಿ ಬಂದ್ರೆ ಮಸ್ಕ ಸುಳಿ ಅಂತಾರೆ, ಇಲ್ಲಿ ಬಂದ್ರೆ ಜತ್ರು ಸುಳಿ ಅಂತಾರೆ. ಇದು
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಎಲ್ಲಪ್ಪ ಇದ್ದೀನಿ ಅಂತಂದ್ರೆ ಹೇಮಗಿರಿ ಚಾನಲ್ ಇದು, ಅಂದ್ರೆ ಡ್ಯಾಮ್ ತರ ಬರುತ್ತಲ್ಲ ಅದು. ಇವಾಗ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತೆ ಹಾಗೆ ನಮ್ಮ ಚೆಂಗಾಳಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ, ನೋಡ್ಬೋದು ನೀವು ಎಷ್ಟು ರಶ್ ಇದೆ ಅಂತ, ಫುಲ್ಲು ರಶ್ ಇತ್ತು. ಅಲ್ಲಿಂದ ಇವಾಗ ನಾನು ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ದೆ, ದರ್ಶನ್ ಅಂತ, ಅವ್ನು ಬರ್ತೀನಿ ಅಂತಂದ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಈ ಕವಲೆ ಪಕ್ಕ ತುಂಬಾ ಚೆನ್ನಾಗೈತೆ ಇದು ಚಾನಲ್ ಇರ್ಬೋದು, ನೀರೆತ್ತೋದು, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಬನ್ನಿ ಹೇಮಗಿರಿ ಜಾತ್ರೆ ನನ್ಗಳು ಹೇಗಿದೆ ಅನ್ನೋದನ್ನೆಲ್ಲ ನೋಡ್ಕೊ ಬರೋಣ. ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ ದೇವಸ್ಥಾನ ಎಲ್ಲಾನು. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು, ಬನ್ನಿ ನೋಡ್ಕೊ ಬರೋಣ ಹೇಗಿದೆ ಅಂತ. ಹಾಗೆ ನೋಡ್ಬೋದು, ಹೇಮಗಿರಿಯಿಂದ ಎತ್ಕೊಂಡ ತಗೊಂಡು ಹೋಗ್ತಾನೋ ಅವ್ರೆ, ಮತ್ತೆ ಕರ್ಕೊಂಡು ಹೋಗ್ತಾನೋ ಅವ್ರೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಶಾಮಿಯಾನ, ಅದೇ ಬಂದು ಹೇಮಗಿರಿ. ಬನ್ನಿ ನೋಡೋಣ ಮುಂದೆ ಏನೇನಿದೆ ಅಂತ ಎಲ್ಲ ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ನೋಡ್ಬೋದು ಹೇಗಿದೆ ಅಂತ, ಎತ್ಕೊಳೆಲ್ಲ ನೀಟಾಗಿ ಕಟ್ಟಿದ್ದಾರೆ. ಬನ್ನಿ ಮುಂದೆ ತೋರಿಸ್ತೀನಿ ನೋಡಿ. ಇಲ್ಲಿ ಅಲ್ಲಿವರೆಗೂ ಎತ್ಗಳಿವೆ, ಎಂಟ್ರೆನ್ಸ್ ಇಂದ ಅಲ್ಲಿವರೆಗೂನು. ಬನ್ನಿ, ಬರೋ ಬರ್ತಾನೆ ಇದಾವೆ, ನೋಡ್ಕೊ ಬರೋಣ ಹೇಗಿದೆ ಮುಂದೆ ಅಂತೆಲ್ಲ. ಇವಾಗ ನೋಡ್ಬೋದು ನಮ್ಮ ಚುಂಚನಗಟ್ಟೆಯಲ್ಲಿ ಇತ್ತಲ್ಲ ಸೇಮ್ ಅದೇ ತರನೇ ಇಲ್ಲೂ ಇದೆ ಬಸವಣ್ಣಂದು. ಇವಾಗ ನಾವು ದೇವಸ್ಥಾನದ ಮೇಲ್ಗಡೆ ಹೋಗ್ತಾ ಇದೀವಿ. ಪಶು ಚಿಕಿತ್ಸಾಲಯ ಅಂದ್ರೆ ತಾತ್ಕಾಲಿಕವಾಗಿ ದನಗಳಿಗೆ ಏನಾದ್ರು ಹುಷಾರ್ ತಪ್ಪಿದ್ರೆ ಅದಕ್ಕೆ ಔಷಧಿ ನೀಡಕ್ಕೆ. ಬನ್ನಿ ಇವಾಗ ದೇವಸ್ಥಾನದ ಹತ್ರ ಹೋಗೋಣ, ಫಸ್ಟ್ ನೋಡ್ಕೊ ಬರೋಣ. ನೋಡ್ಬೋದು, ದೇವಸ್ಥಾನದ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ಬೇಕು, ಹೇಗಿದೆ ಅಂತ ನೋಡಿ. ದೇವಸ್ಥಾನ ಬಂದಿದ್ದೇನೆ. ನೀವೇನ್ ನೋಡ್ತಾ ಇದ್ದೀರಿ ನೋಡಿ, ಅಲ್ಲಿ ಎಲ್ಲ ದನಗಳು. ಇದು ಬೆಟ್ಟದ ಮೇಲಿರೋದು ದೇವಸ್ಥಾನ.
ಗುರುಗಳೇ, ನಿಮ್ಮ ಹೆಸರು?
ನನ್ನ ಹೆಸರು ಅಜಿತ್ ಪಟೇಲ್ ಅಂತೇಳಿ, ಪ್ರಧಾನ ಅರ್ಚಕರು, ಹೇಮಗಿರಿ ಶ್ರೀ ಕಲ್ಯಾಣ ವೆಂಕಟಸ್ವಾಮಿ ದೇವಸ್ಥಾನ. ಈ ದಿನ ಮಾಘಮಾಸ ಶುಕ್ಲ ಪಕ್ಷದಿಂದ ರಥಸಪ್ತಮಿಯ ದಿನದಿಂದ ಶ್ರೀ ಕಲ್ಯಾಣ ವೆಂಕಟಸ್ವಾಮಿ ಅವರಿಗೆ ಬ್ರಹ್ಮರಥೋತ್ಸವ ನಡೆಯುತ್ತೆ. ನಿನ್ನೆ ಚತುರ್ದಶಿ, ಪುಷ್ಯಮಾಸ ಚತುರ್ದಶಿ ದಿನ ದೇವ್ರನ್ನ ಬಂಡಿಯೊಳ ಗ್ರಾಮದಿಂದ ಹೇಮಗಿರಿಗೆ ಬೀಜ ಮಾಡಿಕೊಂಡು ಸುಮಾರು 9 ಮಂಟಪಗಳನ್ನ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಈ ದಿನ ಅಮಾವಾಸ್ಯೆ ಪ್ರಯುಕ್ತ ಇವತ್ತೇನು ಪ್ರೋಗ್ರಾಮ್ ಇಲ್ಲ. ನಾಳೆಯಿಂದ ಅಂಕುರಾರ್ಪಣೆ ಸ್ಟಾರ್ಟ್ ಆಗುತ್ತೆ. ಅಂಕುರಾರ್ಪಣೆ ಅಂದರೆ ಬ್ರಹ್ಮರಥೋತ್ಸವದ ಮೊದಲ ದಿನದಿಂದ ಸ್ಟಾರ್ಟ್ ಆಗಿ 9 ದಿನಗಳ ಕಾಲ ನವಾಂಕ ಅಂತ ಹೇಳ್ತಾರೆ. ಆ ನವಾಂಕ ದಿನದವರೆಗೂ ಪ್ರತಿದಿನ ಹೋಮ ಹವನಗಳು ನಡೆಯುತ್ತೆ. ಪ್ರತಿದಿನ ಒಂದೊಂದು ಉತ್ಸವಗಳು ನಡೆಯುತ್ತೆ, ಬೆಳಿಗ್ಗೆ ಸಾಯಂಕಾಲ. ಹಾಗೂ 24ನೇ ತಾರೀಕು ಶ್ರೀ ಕಲ್ಯಾಣ ವೆಂಕಟಸ್ವಾಮಿ ದೇವರಿಗೆ ಪಾದದ ಹತ್ರ ಶ್ರೀ ಕಲ್ಯಾಣ ವೆಂಕಟಸ್ವಾಮಿ ದೇವರಿಗೆ ಕಲ್ಯಾಣೋತ್ಸವ ನಡೆಯುತ್ತೆ. ಬಹಳ ವಿಜೃಂಭಣೆಯಾಗಿ ನಡೆಯುತ್ತೆ. ತದನಂತರ ಬ್ರಹ್ಮರಥೋತ್ಸವ 25/1/2026 ಭಾನುವಾರದಂದು ಬೆಳಿಗ್ಗೆ 10:30ರಿಂದ 11 ಗಂಟೆಯವರೆಗೆ ಬ್ರಹ್ಮರಥೋತ್ಸವ ನಡೆಯುತ್ತೆ. ಹಾಗೂ ತದನಂತರ 29ನೇ ತಾರೀಕು ಗುರುವಾರದಂದು 8 ಗಂಟೆಗೆ ರಾತ್ರಿಗೆ ತೆಪ್ಪೋತ್ಸವ ನಡೆಯುತ್ತೆ. ಈ ದಿನ ದನಗಳ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿದೆ. ದನಗಳ ಜಾತ್ರೆಗಳು ಸುಮಾರು ಒಂದು ವಾರಗಳ ಕಾಲ ವಿಜೃಂಭಣೆಯಿಂದ ಹಾಗೂ 15 ದಿವಸಗಳ ಕಾಲ ಎಲ್ಲ ರೀತಿಯ ಕಾರ್ಯಕ್ರಮಗಳು ನಡೆದು ಬಹಳ ವಿಜೃಂಭಣೆಯಿಂದಾಗಿ ರಥಸಪ್ತಮಿ ನಡೆಯುತ್ತೆ. ಶ್ರೀ ಹೇಮಗಿರಿ ಜಾತ್ರೆ, ಕಲ್ಯಾಣ ವೆಂಕಟಸ್ವಾಮಿ ದೇವಸ್ಥಾನ. ನಮಸ್ಕಾರ.
ಎಷ್ಟು ವರ್ಷದಿಂದ ನಡೀತಿದೆ ಜಾತ್ರೆ?
ಜಾತ್ರೆ ಸ್ಟಾರ್ಟ್ ಆದಾಗಿಂದ ನಡೀತಾ ಇದೆ. ಸುಮಾರು 100 ವರ್ಷಗಳಿಂದ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ದೇವರಿಗೆ ವಿಜೃಂಭಣೆಯಿಂದ ನಡೀತಾ ಇದೆ.
ಈ ದೇವಸ್ಥಾನಕ್ಕೆ ನೀವು ಬಂದು ಎಷ್ಟು ವರ್ಷ ಆಯ್ತು?
ನಾನು ನನಗೆ ತಿಳಿದ ಮಟ್ಟಿಗೆ 8 ವರ್ಷದಿಂದ ನಾನು ದೇವಸ್ಥಾನ ಸೇವೆ ಮಾಡ್ತಾ ಇದ್ದೀನಿ. ಈ ವರ್ಷದಿಂದ ನಾನು ಪ್ರಧಾನ ಅರ್ಚಕಾಗಿ ಈ ದೇವಸ್ಥಾನಕ್ಕೆ ಆಯ್ಕೆ ಆಗಿದ್ದೀನಿ.
ಸರಿ ಗುರುಗಳೇ, ನಿಮ್ಮ ಹೆಸರು?
ಅರ್ಚಕ BR Ramabhatta.
ಎಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ?
ಸುಮಾರು 40 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ.
ಹೇಗಿದೆ ದೇವಸ್ಥಾನ ಅಭಿವೃದ್ಧಿ ಮತ್ತೆ ಜಾತ್ರೆ ಎಲ್ಲ?
ಇಲ್ಲಿ ಸರ್ಕಾರದಿಂದ ಏನೂ ಅಭಿವೃದ್ಧಿ ಕೆಲಸ ಕಾರ್ಯ ಆಗಿಲ್ಲ. ಯಾವ MLAಗಳು ಇದುವರೆಗೂ ನಾನು ನೋಡಿದ್ದೀನಿ, 10 ಜನ MLAಗಳನ್ನ ಏನೂ ಸಹ ಹೇಮಗಿರಿ ಮಾಡಿಲ್ಲ. 15 ದಿವಸ ಇಷ್ಟು ಮಾಡಿಬಿಟ್ಟು ಹೊರಟೋಗ್ತಾರೆ. ಇನ್ನು ಒಂದು ವರ್ಷದ ಪೂರ್ತಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ತುಂಬಾ ಅಭಿವೃದ್ಧಿ ಆಗ್ಬೇಕು. ಮೇಲೆ ಕಾಂಪೌಂಡ್ ಎಲ್ಲ ಬಿದ್ದೋಗ್ಬಿಟ್ಟಿದೆ, ತೇರೆಲ್ಲ ಮುರಿದೋಗಿದೆ, ತೇರು ರಿಪೇರಿ ಆಗ್ಬೇಕು, ಹೊಸ ತೇರು ಮಾಡಿಸ್ಬೇಕು. ಕಲ್ಯಾಣ ಮಂಟಪ ಎಲ್ಲ ಶಿಥಿಲವಾಗಿದೆ, ಕಲ್ಯಾಣ ಮಂಟಪ ಎಲ್ಲ ರಿಪೇರಿ ಮಾಡಿಸ್ಬೇಕು. ಇಷ್ಟು ಕೆಲಸಗಳಿದೆ, ತುಂಬಾ ಅಭಿವೃದ್ಧಿ ಮಾಡಿಸ್ಬೇಕು ಹೇಮಗಿರಿ. ಸಾವಿರಾರು ಜನ ರೈತರು ಬರ್ತಾರೆ, ಒಳ್ಳೆ ದನ ಕಟ್ಕೊಂಡು ಬಂದು 5 ದಿವಸ 10 ದಿವಸ ಇದ್ದು ಪಾಪ ಹೋಗ್ತಾರೆ. ಅವ್ರಿಗೆ ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ ಇನ್ನೂ ಚೆನ್ನಾಗಾಗಬೇಕು, ಅಭಿವೃದ್ಧಿ ಪಡಿಸ್ಬೇಕು ಹೇಮಗಿರಿನ. ದೊಡ್ಡ ಜಾತ್ರೆ ಇದು, ಇಡೀ ಕರ್ನಾಟಕದಲ್ಲೇ ದೊಡ್ಡ ಜಾತ್ರೆ ನಮ್ಮ ಹೇಮಗಿರಿ ಜಾತ್ರೆ. ದಯವಿಟ್ಟು ಸರ್ಕಾರದಿಂದ ತುಂಬಾ ಮುತುವರ್ಜಿ ವಹಿಸ್ಬೇಕು ಇದಕ್ಕೆ ಅಂತ ಕೇಳ್ಕೊತಾ ಇದ್ದೀನಿ.
ಮತ್ತೆ ಜಾತ್ರೆ ಯಾವಾಗದಿಂದ ನಡೀತಿದೆ?
ಇದು ಒಂದ್ಸಲಿ ಫೆಬ್ರವರಿ ಬೀಳುತ್ತೆ, ಒಂದ್ಸಲಿ ಜನವರಿ ಬೀಳುತ್ತೆ. ಮಾಘ ಮಾಸ ರಥ ಸಪ್ತಮಿ ದಿವಸ ರಥೋತ್ಸವ. ಅದ ರಥ ಆದ ಮೇಲೆ 5 ದಿವಸಕ್ಕೆ ತೆಪ್ಪೋತ್ಸವ ನಡೆಯುತ್ತೆ. ಒಂದು ವಾರ ಮುಂಚೆ ರೈತರು ಬಂದು ದನ ಕಟ್ಕೊಂಡು ಇದು ಮಾಡ್ತಾರೆ.
ಸರಿ. ಯಾವೂರಿಂದ ಬಂದಿರೋದು?
ನಾವು ಕಲ್ಲೂರು ನಾಂಗಳಿಯಿಂದ, ಮೈಸೂರು taluk, ಇಲ್ವಾಲ್ದ ಹೋಬಳಿ.
ಕಲ್ಲೂರು, ನಾಗನಹಳ್ಳಿ, KRS, ಮೈಸೂರು, ಎಲ್ಲ ಊರವರು ಒಂದೊಂದು ಊರ್ನೂರು ಇದ್ವಿ ನಾವು.
ಇಲ್ಲಿ ಏನ್ ನೋಡಕ್ ಬಂದಿದ್ದೀರಿ?
ದೇವಸ್ಥಾನ ಜಾತ್ರೆ ನೋಡೋಕೆ ನಾವು.
ದೇವಸ್ಥಾನ ಜಾತ್ರೆ ಕಟ್ಟಿಗೆ ಜಾತ್ರೆಗೆ ಬಂದ್ವಿ.
ನೀವು ಎತ್ಕೊಳ್ ತಗೊಂಡೋಗ್ ಬಂದಿದ್ದೀರಾ?
ಇಲ್ಲ ಇಲ್ಲ,
ತಗೊಂಡೋಗಕ್ಕೆ ಬಂದೇವಿ ಎತ್ತಿನ.
ಏನ್ ಹೇಳ್ತೀರಿ ಜಾತ್ರೆ ಬಗ್ಗೆ?
ಜಾತ್ರೆ ಬಾ ಒಳ್ಳೆ ಎಮ್ಮೆ ಚೆನ್ನಾಗಿ ಸೌಲಭ್ಯ ಮಾಡಿದ್ರೆ ಒಳ್ಳೆ ಇನ್ನೂ ಎಮ್ಮೆ ನಮ್ಗೆ ರೈತರ ಸಲುವಾಗಿ ಮಾಡಿದ್ರೆ ಸರ್ಕಾರ ಮುತ್ತಜ್ಜಿ ತಗೊಂಡೆ
ಇನ್ನೂ ಇನ್ನೂ ಚೆನ್ನಾಗಿ ಇನ್ನು ಬರೋ ಸಾರಿ ಇವರೇ ಹೊಡ್ಕೊ ಬರ್ತಾರೆ, ಎರಡು ಜೊತೆ ಮೂರು ಜೊತೆ.
ವರ್ಷ ವರ್ಷ ವರ್ಷಕ್ಕೂ ಬರ್ತೀವಿ,
ಹೇಗ್ ಅನ್ನಿಸ್ತಿದೆ ಜಾತ್ರೆ, ಹೇಮಗಿರಿ ಜಾತ್ರೆ?
ಚೆನ್ನಾಗಿ ಮಾಡವ್ರೆ, ವಿಶಾಲವಾಗೈತೆ ಜಾಗಗಳು.
ವರ್ಷ ವರ್ಷಕ್ಕೂ ಬರ್ತೀವಿ, ಚೆನ್ನಾಗಿ ಮಾಡೋರೆ. ಅದು ಇನ್ನೂ ಒಂದ್ ಸ್ವಲ್ಪ ಅಭಿವೃದ್ಧಿ ಆಗ್ಬೇಕು.
ಜನ ಯಾರು ಅಭಿವೃದ್ಧಿಯಾಗಿ ಬರ್ತಾ ಇಲ್ಲ.
ಯಾವ ಕುಂದಿತಾ ಆಯ್ತಾ ಇದೆ ಬತ್ಪತ್ತ ಅಭಿವೃದ್ಧಿ ಮಾಡಿದ್ರೆ ಜನ ಮುಂದಕ್ಕೆ ಇನ್ನೂ ಜಾಸ್ತಿ ಸೇರ್ತದೆ.
ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದೇ ಅಭಿವೃದ್ಧಿ ಆಗ್ಬೇಕು,
ಪೂರ್ತಿ ಎಲ್ಲ ಅಭಿವೃದ್ಧಿ ಆಗ್ಬೇಕು.
ಆಗ್ಬೇಕು. ಜನ ಸಹ ರೈತರು ನಾವು ಹಿಂಗೆ ವರ್ಷ ವರ್ಷಕ್ಕೂ ಬರ್ಬೇಕು, ಎಲ್ಲ ಅಭಿವೃದ್ಧಿ ಸೌಲಭ್ಯ ಸಿಗ್ಬೇಕು, ಎಲ್ಲಾ ಜನಗಳು ಬರ್ಬೇಕು, ಎಲ್ಲ ಬರ್ಬೇಕು, ಇಲ್ಲಿ
ಎಲ್ಲ ಜನಗಳು ಬರ್ಬೇಕು, ನಾವೊಬ್ಬರೇ ಬರೋದಲ್ಲ, ಎಲ್ಲ ಭಕ್ತಾದಿ ಜನಗಳೆಲ್ಲ ಬಂದು ದೇವರ ದರ್ಶನ ಮಾಡ್ಕೊಂಡು ಜಾತ್ರೆ ನೋಡ್ಕೊಂಡು ಹೋಗ್ಬೇಕಾಗಿರೋದು.
ಹೋಗ್ಬೇಕು. ಅದು
ಎಷ್ಟ್ ದಿನ ನಡೀತಿದೆ ಜಾತ್ರೆ?
ಇಲ್ಲಿ 8 ದಿವಸದಿಂದ 10 ದಿವಸಗಳು ನಡೀತದೆ.
ಅಣ್ಣ, ನಿಮ್ಮ ಹೆಸರು?
ರವಿ ಅಂತ.
ಯಾವ ಊರು?
ಸಾಲಿಗ್ರಾಮ.
ಎಷ್ಟು ವರ್ಷದಿಂದ ಎತ್ ಕೊಡ್ತಾ ಇದ್ದೀರ ಅಣ್ಣ?
ನಾವು ನಮ್ಮ ತಾತನ ಕಾಲದಿಂದ ಕಟ್ತಾನೆ ಇದೀವಿ.
ಕಟ್ತಾನೆ ಇದ್ರಿ. ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಇಲ್ಲಿ ಅಲ್ಲೊಂದು 30-40 ವರ್ಷದಿಂದ ಬರ್ತೈತಿ.
ಎಲ್ಲೆಲ್ಲಿ ಕಟ್ತೀರಾ ಜಾತ್ರೆಗೆ?
ನಾವು ಚುಂಚನಕಟ್ಟೆ, ಹೇಮಗಿರಿ.
ಹೇಮಗಿರಿ ಎರಡೇನೆ?
ಎರಡೇ. ಬೇರೆ ಜಾತ್ರೆ ತರಕ್ ಹೋಗ್ತೀವಿ.
ಕರಗಳು ತರಕ್ ಹೋಗ್ತೀರಾ ಅಲ್ಲಿಗೆ?
ತರಕ್ ಹೋಗ್ತೀರಿ, ನಾವು ಹಾಕೊಂಡು ಹೋಗಲ್ಲ.
ಈಗ ಎಷ್ಟು ಹೇಳ್ತಾ ಇದ್ದೀರಿ ಇದಕ್ಕೆ ಪ್ರೈಸು?
ಇದಕ್ಕೆ 2.60 ಹೇಳ್ತಾ ಇದೀನಿ.
2.60. ಎಷ್ಟೆಲ್ಲ ಆಗಿದೆ?
ಅದೇ ಕೂಡಿದೆ.
ಕೂಡಿದೆ.
ಬಾಯಿ ಕೂಡಿದೆ.
ಏನೇನ್ ಫುಡ್ ಹಾಕ್ತೀರಾ ಇದಕ್ಕೆ?
ಇದಕ್ಕೆ ಉಳ್ಳಿ, ಹಿಂಡಿ, ರವೆ ಬೂಸ, ಚಿನ್ನಿ ಫೀಡು ಇದೆಲ್ಲ ಹಾಕ್ತೀವಿ.
ಈಗ ಹೊಸ್ದಾಗಿ ಸಾಕೋರ್ಗೆ ಏನಂತ ಹೇಳ್ತೀರಿ?
ಹೊಸ್ದಾಗ್ ಸಾಕೋರ್ಗೆ ಅವ್ರಿಗೂ ಅದನ್ನೇ ಹೇಳ್ತೀವಿ, ಈ ತರ ತಿಂಡಿ ಹಾಕಿ ಚೆನ್ನಾಗಿ ಬರ್ತವೆ.
ಅಲ್ಲ ಅಲ್ಲ, ಈಗ ಎತ್ನ ಹೊಸ್ದಾಗಿ ಸಾಕ್ತಾರಲ್ಲ, ಈಗ ಅವ್ರಿಗೆ ಗೊತ್ತಿರಲ್ಲ, ಏನ್ ನೋಡ್ ತಗೋಬೇಕು ಅನ್ನೋದು ಗೊತ್ತಿರಲ್ಲ, ಅಂತವ್ರಿಗೆ ಏನಂತ ಹೇಳ್ತೀರಿ?
ಹೇಳ್ಕೊಡ್ತೀವಿ.
ಹೇಳ್ಕೊಡ್ತೀರಾ? ಈಗ ಮೇನ್ ಆಗಿ ಇದ್ರಲ್ಲಿ ನೋಡ್ಬೇಕಾಗಿರೋಂಥದ್ದು ಏನು ಎತ್ಕೊಳ್ಳಲ್ಲಿ?
ಇದ್ರಲ್ಲಿ ನೋಡ್ಬೇಕಾಗಿಂತದ್ದು ಸುಳಿ ಬರ್ತವೆ, ಸುಳಿ ನೋಡ್ಬೇಕು, ಕಾಲುಗಳು ನೋಡ್ಕೋಬೇಕು ನೀಟಾಗಿ, ಹಲ್ಲು, ಕಣ್ಣು, ಗೊರ್ಸು, ಎತ್ ನೀಟಾಗವ ಅಂತ ನೋಡ್ಕೋಬೇಕು.
ಈಗ ಫೈನಲ್ ಪ್ರೈಸ್ ನೀವು ಇದಕ್ಕೆ ಏನ್ ಹೇಳ್ತೀರಿ?
ಫೈನಲ್ 2ರ ಮೇಲೆ ಬಂದ್ರೆ ಬಿಡ್ತೀವಿ.
ನಿಮ್ ನಂಬರ್ ಏನಾರು ಹೇಳ್ಬೋದಾ?
ಹೇಳ್ತೀವಿ.
ಹೇಳಿ.
9611092046.
ಈಗ ನಮ್ಮ ಹೇಮಗಿರಿ ಜಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೇಮಗಿರಿ ಇಷ್ಟು ದಿನ ಚೆನ್ನಾಗಿತ್ತು, ಈ ವರ್ಷ ಯಾವಾರ ಡೌನ್.
ಡೌನು.
ಈ ವರ್ಷ ಎಲ್ಲಾ ಜಾತ್ರೆ ಕಟ್ಬಿಟ್ಟೈತಲ್ಲ, ಅದರಿಂದ ಡೌನು.
ಈಗ ಇಲ್ಲಿ ನೀವು ಕೊಟ್ಬಿಟ್ಟು ಇದನ್ನ ಬೇರೆ ತಗೋತೀರಾ?
ಮತ್ತೆ ತಗೋತೀವಿ.
ನೀವ್ ಏನ್ ಕೊಟ್ ಮಾಡ್ತಾ ಇದೀರಾ ಪ್ರೈಸ್ ನೀವು ತಗೊಳ್ಳೋ ಅಂತದ್ದು?
ಪ್ರೈಜಿನ ಭೂಮಿಗೆ ಐತಿ ನಾವು ಊರಲ್ಲಿ ಕೆಲಸ ಮಾಡ್ತೀವಿ.
ಈಗ ಇದನ್ನ ಶೋಕಿಗೆ ಬೇಕಾದ್ರೆ ಇದು ಯೂಸ್ ಮಾಡ್ತಾರ?
ಸೋಕಿನೂ ಮಾಡ್ತೀವಿ, ಅಲ್ಲಿಗೆಲ್ಲ
ಈಗ ಇದ್ರಲ್ಲಿ ಎತ್ತು ಕಟ್ಟೋದು, ಎತ್ತಿನ ಗಾಡಿ ಕಟ್ಟೋದು, ಗೇಮೇ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹೊಡಿತೀವಿ. ನಾವೆಲ್ಲ ಕಟ್ಕೊಂಡ್ ಬಂದಿದ್ವಲ್ಲ ಊರಿಂದ ಗಾಡಿ.
ಅದ್ರಲ್ಲೇ ಕಟ್ಕ ಬಂದಿರೋದು.
ಅದರಲ್ಲೇ ಕಟ್ಕೊಂಡು.
ಸರಿ ಅಣ್ಣ, ಆಯ್ತು.
Thanks.
ಯಾವೂರು?
ನಾವು ಗಂಗಳ್ಳಿ ಅಂತ.
ಎಷ್ಟು ದಿನ ಆಯ್ತು ಅಣ್ಣ ಜಾತ್ರೆಗೆ ಬಂದು?
ಜಾತ್ರೆ ಬಂದು ಈಗಲೇ ಬಂದಿರೋದು.
ಏನ್ ಹೇಳ್ತೀರಿ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಚೆನ್ನಾಗಿ ಸೇರೈತೆ. ಹೋದ್ ಸತಿ ದನ ಕಮ್ಮಿ ಇದ್ದು, ಈ ಸತಿ ದನ ಜಾಸ್ತಿ ಅವೆ.
ಎಷ್ಟು ಹೇಳ್ತೀರಿ ಪ್ರೈಸು?
ಪ್ರೈಜು 70,000 ಹೇಳ್ತೀನಿ, ಲಾಸ್ಟ್ ಪ್ರೈಜ್.
ಲಾಸ್ಟ್ ಎಷ್ಟಕ್ಕೆ ಆದ್ರೆ ಬರ್ತೀರಿ?
ಇಲ್ಲ, ಅದೇ ಫೈನಲ್ ಮ್ಯಾಚ್.
ಅದೇ 70,000ನೇ. ಮತ್ತೆ ಈಗ ನಿಮ್ಗೆ ಎಲ್ಲ ವ್ಯವಸ್ಥೆ ಹೇಗಿದೆ ಜಾತ್ರೆದು?
ವ್ಯವಸ್ಥೆ ಇನ್ನು ನೋಡ್ಬೇಕು, ಇವತ್ತು ಬಂದಿದ್ದೀವಿ. ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ.
ಏನೇನು ಫುಡ್ ಹಾಕ್ತೀರಿ ಇದಕ್ಕೆ?
ಇದಕ್ಕೆ ಮಾಮೂಲಿ ರವೆ ಬೂಸ, ಕಡಲೆ ಹಿಂಡಿ.
ಎಷ್ಟೆಲ್ಲ ಆಗೈತೆ?
ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಇದ್ರಲ್ಲಿ ತಗೊಳ್ಳೋರ್ಗೆ ಏನೇನ್ ನೋಡ್ತಾರೆ ಇದ್ರಲ್ಲಿ?
ದನಲ್ಲಿ ಮೇಲೆ ಸುಳಿ ನೋಡ್ತಾರೆ. ನೆಕ್ಸ್ಟ್ ಸೆಕೆಂಡ್ ಇದು. ಆಮೇಲೆ ಇಲ್ಲಿ ಲೆಫ್ಟ್ ಸೈಡು ಇಲ್ಲಿ ಸುಳಿದ್ರೆ ಇಲ್ಲಿ ನೋಡ್ತಾರೆ. ಲೆಫ್ಟ್ ಸೈಡು ಈ ಸುಳಿದ್ರೆ ಐಬು. ಆ ಕಡೆ ಎರಡು ಸೈಡ್ ಇದ್ರೆ ಐಬಿಲ್ಲ. ನೆಕ್ಸ್ಟ್ ಇದು ಹತ್ರ ಬಂದ್ರೆ ಐಬು, ಇಲ್ಲಿದ್ರೆ ಐಬಿಲ್ಲ. ಆ ರೀತಿ.
ಆ ರೀತಿ.
ಇಲ್ಲಿ ಹಿಂದೆ ಇದ್ರು ಐಬೆಯ, ಅಲ್ಲಿ ಹಿಂದೆ ಬಾಲ ಹತ್ರ ಬರ್ತದೆ, ಅಲ್ಲಿ ಇದ್ರು ಐಬೆಯ. ಇನ್ನೇನಿಲ್ಲ, ಕಾಲ್ ನೋಡ್ತಾರೆ. ಅಲ್ಲಿ ಇಲ್ಲಿ ಸುಳಿ ಇರಂಗಿಲ್ಲ. ಆ ರೀತಿ.
ಇದು ಯಾವ ತಳಿ ಅಣ್ಣ ಇದು?
ಇದು ಹಳ್ಳಿಕಾರ ಇದು.
ಹಳ್ಳಿಕಾರನಾ? ಅಣ್ಣ, ಯಾವೂರು ನಿಮ್ದು?
ಒಳಗಡೆ ಮಣಸ.
ಏನ್ ಹೇಳ್ತೀರಿ ಎತ್ತಿಗೆ?
1.85.
1.85. ಯಾವ ಜಾತಿ ಅಂತ?
ನಾಟಿ.
ನಾಟಿ. ಹಳ್ಳಿಕಾರ?
ಹಳ್ಳಿಕಾರ.
ಹಳ್ಳಿಕಾರು. ಏನೇನ್ ಫುಡ್ ಹಾಕ್ತೀರಿ ಇದಕ್ಕೆ?
ಸರ್, ಕಡಲೆ ಹಿಂಡಿ ಹಾಕ್ತಿವಿ, ರವೆ ಬೂಸ ಹಾಕ್ತಿವಿ.
ಅದ್ ಬಿಟ್ರೆ?
ಅಷ್ಟೇ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದೀರಿ ಇಲ್ಲಿಗೆ?
ಅಲ್ಲೇ ಸರ್, 2 ವರ್ಷ ಆಯ್ತು.
2 ವರ್ಷ ಆಯ್ತು. ಎಲ್ಲೆಲ್ಲಿ ಕಟ್ತೀರಿ ಜಾತ್ರೆನ?
ಸರ್, ಬೂಕ ಹೋಗ್ತೀವಿ, ಹೇಮಗಿರಿ ಹೋಗ್ತೀವಿ,
ಅಷ್ಟೇ.
ಬೇಬಿ ಹೋಗ್ತೀವಿ.
ಬೇಬಿ.
3 ಜಾತ್ರೆ.
3 ಜಾತ್ರೆ ಹೋಯ್ತಿರಿ. ಈಗ ಈ ಎತ್ನ ಸಾಕ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಎತ್ತು ಸರ್ ಕೆಲಸ ಕಳಿಸ್ತೀವಿ, ಒಂಥರ ಇದ್ ಮಾಡ್ಕೊಂಡು ಅದು ಹಿಂಡಿ ಗಿಂಡಿ ಹಾಕೊಂಡು ಸೋಕಿ ಮಾಡೋದು.
ಶೋಕಿಗೆ.
ಹಾ.
ಈಗ ಸಾಕೋರ್ಗೆ ಏನಂತ ಹೇಳ್ತೀರಿ?
ಸರ್, ನೋಡಿ ತಗೊಳ್ಳಿ, ಇದನ್ನ ಚೆನ್ನಾಗಿದೆ ಅಂತೀವಿ. ನೋಡಿ ಇದ್ ಮಾಡ್ಕೊಂಡು ಬಗೆಹರ್ಸ್ಕೊಂಡು.
ಈಗ ಎತ್ತಗೋತಾರಲ್ಲ ಅವರು, ಈಗ ಎತ್ತಗೋತಾರಲ್ಲ ಅವ್ರು ಏನೇನ್ ನೋಡ್ತಾರೆ ಎತ್ತಲ್ಲಿ?
ಅವ್ರ ಖುಷಿ. ಪೈಪ್ಗಳು ನೋಡ್ತಾರೆ ಸರ್, ಸುಳಿ ನೋಡ್ತಾರೆ, ಎಲ್ಲ ಸುಳಿ ಗಿಳಿ ಎಲ್ಲ ನೋಡಿ ಇದ್ ಮಾಡಿ.
ಅಣ್ಣ, ಈಗ ಹೊಸಬ್ರು ತಗತ್ತೀವಿ ಅಂತಂದ್ರೆ ಸುಳಿಗಳು ಕೆಲವು ಗೊತ್ತಿರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವೆಲ್ಲ ಐಬ ಬಗ್ಗೆ ಪ್ರಯತ್ನ ಚರ್ಚೆ ಮಾಡ್ತಾರೆ
ಈಗ ಸುಳ್ಳಿಗಳು ಅಂತ ತೋರಿಸ್ತೀರ ಗೌಡ್ರೆ ಇವ್ರಿಗೆ?
ಅವರೇ ಎಲ್ಲ.
ತೋರ್ಸಿ ಯಾವ್ದ್ಯಾವ್ದು ಇದೆ ಇದ್ರಲ್ಲಿ.
ಸರ್, ಇದು ಇಲ್ಲಿ ಸುಳಿ ನೋಡ್ತಾರೆ ಸರ್ ಮೇನು.
ಅದೇ ಮುಖ್ಯವಾಗಿ.
ಆಮೇಲೆ ಈ ಕಡೆ ಆ ಕಡೆ ಈ ಕಡೆ ಸುಳಿ ನೋಡ್ತಾರೆ ಸರ್ ಈ ಕಡೆ. ಅದ್ ನೋಡಿ ಮತ್ತೆ ಇಲ್ಲಿ ಮಧ್ಯ ಸೆಂಟ್ರಲ್ ಅಂತ ನೋಡ್ತಾರೆ. ಅಷ್ಟೇ ಸರ್, ದನಿನ್ ಬಗ್ಗೆ ಸುಳಿ ಇದ್ರಲ್ಲಿ ನೋಡೋದು.
ಸರಿ.
ಅಣ್ಣ ಯಾವೂರು?
ನಮ್ದು ಕಾರಿನಹಳ್ಳಿ ಅಣ್ಣ, ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಹತ್ರ.
ಏನ್ ಹೇಳ್ತೀರಾ ಅಣ್ಣ ಪ್ರೈಸು?
ಪ್ರೈಸ್ ಅಣ್ಣ 1.20 ಹೇಳ್ತಾ ಇದೀವಿ.
ಯಾವ ತಳಿ ಅಣ್ಣ ಇದು?
ಅಣ್ಣ ಇದು ಇಲಾತಿ ಓರಿ, ನಾಟಿ ಕ್ರಾಸ್.
ನಾಟಿ ಕ್ರಾಸ್. ಎಷ್ಟು ಹೇಳ್ತಾ ಇದೀರಿ ಪ್ರೈಸು?
ಪ್ರೈಸು 1.20 ಹೇಳ್ತಾ ಇದೀವಿ ಅಣ್ಣ.
ಎಷ್ಟಕ್ಕೆ ಆದ್ರೆ ಬಿಡ್ತೀರಾ?
ಒಂದು ಹೊತ್ತು ಬಂದ್ರೆ ಬಿಡ್ತೀವಿ ಅಣ್ಣ.
ಅಣ್ಣ ಇದು ಏನೇನ್ ಫುಡ್ ಹಾಕ್ತೀರಾ ಇದಕ್ಕೆ?
ಮಾಮೂಲಿ ಅಣ್ಣ ಏನಿಲ್ಲ, ನಾವು ಮಾಮೂಲಿ ಮನೇಲಿ ಮಜ್ಜಿಗೆ ಇದೆ, ಎಮ್ಮೆಗಳಿದೆ ಒಂದ್ 4-5, ಅದ್ರ ಮಜ್ಜಿಗೆ ಕುಡಿಸ್ತೀವಿ. ಆನಂತರ ರವೆ ಬುಸ ಇದೆಯಲ್ಲ ಅದು ಕೊಡ್ತೀವಿ ಅಷ್ಟೇನೆ. ಕಡಲೆ ಹಿಂಡಿ ಏನು ಕೊಡಲ್ಲ, ಯಾಕೆಂದ್ರೆ ಕೂದಲು ದಪ್ಪ ಬರುತ್ತೆ ಅಂತ ಕಡಲೆ ಹಿಂಡಿ ಕೊಡಲ್ಲ.
ಅಣ್ಣ ಈ ಎತ್ ಬಗ್ಗೆ ಏನಂತ ಹೇಳ್ತೀರಿ?
ಅಣ್ಣ ಎತ್ತು ಅಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಎಲ್ಲಾ ಲವ್ ಗಿವ್ ಅನ್ಕೊಂಡೆಲ್ಲ ಅದೇ ಇದು ಅಂತ ಇದ್ ಮಾಡ್ತಾರೆ. ಬಟ್ ಹಸುಗಳು ಸಾಕೋದ್ರಲ್ಲಿ ಯಾರು ಇಂಟ್ರೆಸ್ಟ್ ಇಲ್ಲ ಇವತ್ತಿನ ಜನರೇಷನ್ ಅಲ್ಲಿ. ಹಾಗಾಗಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರಪ್ಪ, ಕೃಷಿ ಹೈನುಗಾರಿಕೆ ಮಾಡೋದು ಸ್ವಲ್ಪ ತುಂಬಾ ಕಡಿಮೆ ಈಗ ಹಳ್ಳಿ ಕಡೆ. ಈಗ ಈ ಹೇಮಗಿರಿ ಜಾತ್ರೆಯಲ್ಲಿ ಹೋದ ವರ್ಷ ಇದ್ದಿದ್ದು ಈ ವರ್ಷ ಇಲ್ಲ, ಅಷ್ಟು ದನಗಳು ಕಟ್ಟಿಲ್ಲ ಈ ವರ್ಷ. ವ್ಯಾಪಾರನೂ ಏನು ಅಂತ ಹೇಳ್ಕೊಳ್ಳೋಷ್ಟು ಇಲ್ಲ.
ನಿಮ್ಗೆ ಇಲ್ಲಿ ಏನೇನೋ ಸೌಕರ್ಯ ಒದಗಿಸವ್ರೆ?
ಸರ್ ನಮ್ಗೆ ಪರವಾಗಿಲ್ಲ, ಈಗ ನೀರಿನ ವ್ಯವಸ್ಥೆ ಮತ್ತೆ ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಮತ್ತೆ ಹಸುಗಳಿಗೆ ಇದು ಡಾಕ್ಟ್ರು ಇದು ಏನಾದ್ರು ಸ್ವಲ್ಪ ಹುಷಾರ್ ಗಿಷಾರ್ ಇಲ್ಲ ಅಂದ್ರೂ ತೋರ್ಸೋ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ಪರವಾಗಿಲ್ಲ ಈ ವರ್ಷ.
ನಿಮ್ ನಂಬರ್ ಏನಾರು ಹೇಳ್ತೀರಾ?
Sir 9945548242.
ಸರಿ ಅಣ್ಣ, ಆಯ್ತು.
ಓಕೆ ಅಣ್ಣ.
ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಎಷ್ಟು ವರ್ಷದಿಂದ ಬರ್ತಾ ಇದೀರಿ ಅಣ್ಣ ಜಾತ್ರೆಗೆ?
ನಾವು ಸುಮಾರು ನಮ್ಮ ತಾತನ ಕಾಲದಿಂದ ಬರ್ತೀವಿ.
ಏನ್ ಹೇಳ್ತೀರಿ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಏನಿಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಗೆ ಯಾವ್ಯಾವ ಸೌಕರ್ಯ ಒದಗಿಸವ್ರೆ ಇಲ್ಲಿ?
ನೀರು, ಲೈಟಿಂಗ್ಸ್ ಎಲ್ಲ ಸೌಕರ್ಯ ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ಎತ್ಗಳಿವೆ ನಿಮ್ಮ ಹತ್ರ?
ನಮ್ಮ ಹತ್ರ ಒಟ್ಟು ಒಂದು 8 ಜೊತೆ ಇದೆ.
8 ಜೊತೆ. ಎಲ್ಲ ಶೋಕಿದ ಇಲ್ಲ ಹೊಲ ಹುಳ?
ಎಲ್ಲ ಜಮೀನಿಗೆ ವ್ಯವಸಾಯಕ್ಕೆ ತಂದಿರೋದು.
ಏನೇನ್ ಫುಡ್ ಹಾಕ್ತೀರಾ ಇದಕ್ಕೆ?
ಇದಕ್ಕೆ ಹಿಂಡಿ, ರವೆ ಬೂಸ, ಕಡಲೆ ಹೊಟ್ಟು ಎಲ್ಲ ಹಾಕ್ತೀವಿ.
ಈಗ ಯುವ ಪೀಳಿಗೆಗೆ ಏನಂತ ಹೇಳ್ತೀರಿ ಎತ್ ಸಾಕೋರ್ಗೆ?
ಸಾಕ್ಬೇಕು, ಮುಂದೆ ಚೆನ್ನಾಗಿ ಬರ್ಬೇಕು, ಎಲ್ಲ ಜಾತ್ರೆಗಳಿಗೆಲ್ಲ ಚೆನ್ನಾಗಿ ಮಾಡ್ಬೇಕು.
ಇದ್ರಲ್ಲಿ ಈಗ ಹೊಸಬ್ರು ತಗೊಳ್ಳೋರು ಇರ್ತಾರಲ್ಲ, ಅವ್ರಿಗೆ ಏನ್ ನೋಡಿ ತಗೋತಾರೆ?
ಏನಿಲ್ಲ, ಸೋಕಿಗೆ ಒಂದು ತಗೋತಾರೆ, ಹಳ್ಳಿ ಕಾಡ್ರು ಅಂತ ಉಳಿಸ್ಬೇಕು ಅಂತ ತಗೋತಾರೆ, ತಗೋಬೇಕು. ಇನ್ನು
ಇದ್ರ ತಗೊಳ್ಳೋರು ಏನ್ ನೋಡ್ತಾರೆ ಎತ್ಕೊಳ್ಳಲ್ಲಿ?
ಎತ್ಕೊಳ್ಳಿ ಸುಳಿ ನೋಡ್ತಾರೆ, ಜವಾಬ್ ಇದ್ರೆ ಎಲ್ಲ ನೋಡ್ತಾರೆ, ಉಳುಮೆ ಮಾಡೈತೆ ಅಂತ ನೋಡ್ತಾರೆ, ಎಲ್ಲ ನೋಡ್ತಾರೆ.
ಈಗ ಫೈನಲ್ ರೈಟ್ ಈಗ ನೀವು ಎಷ್ಟು ಹೇಳಕ್ಕೆ ಇದ್ ಮಾಡ್ತೀರಿ?
ನಾವು ಫೈನಲ್ 1.5 ಲಕ್ಷ ಹೇಳ್ತೀವಿ.
1.5 ಲಕ್ಷ. ನಿಮ್ ನಂಬರ್ ಏನಾದ್ರು ಹೇಳ್ಬೋದಾ?
9141131726.
ಸರಿ ಅಣ್ಣ, ಆಯ್ತು. ಏನಾರು ಕೇಳ್ಬೇಕಾ?
ಸುಳಿಗಳು ಯಾವ್ಯಾವ ಇರ್ತವೆ ಇಲ್ಲಿ?
ಇಲ್ಲೊಂದು ಸುಳಿ ಬರ್ತದೆ, ಇದು ಜವಾಬ್ ಇದು ಬರ್ತದೆ. ಸುಳಿ ಬಂದ್ರೆ ಐಬ್ ಮಾಡ್ತಾರೆ. ಈ ಜಾಗ ಇದ್ದಿದ್ರೆ ಸುಳಿ ಐಬ್ ಮಾಡಲ್ಲ. ಇಲ್ಲೊಂದು ಸುಳಿ ಬರ್ತದೆ, ಈ ನಾರದಲ್ಲಿ ಸುಳಿ ಬಂದ್ರೆ ಐಬ್ ಮಾಡ್ತಾರೆ.
ಒಂದು ಕಾಲಲ್ಲಿ ಇದ್ರೆ ಬೇರೆ ಸುಳಿ ಅಂತಾರೆ.
ಹಾ ಹೇಳಿ.
ಹೇಳಿ.
ಈ ಮುಂದಲ ಕಾಲಲ್ಲಿ ಗಿಣ್ಣಿನ ಕೆಳಗೆ ಬೇಡಿಗೆ ಸುಳಿ ಅಂತ, ಇದು ಮಸ್ಕ ಅಂತ. ಇಲ್ಲಿ ಬಂದ್ರೆ ಮಸ್ಕ ಸುಳಿ ಅಂತಾರೆ, ಇಲ್ಲಿ ಬಂದ್ರೆ ಜತ್ಕು ಸುಳಿ ಅಂತಾರೆ. ಇದು ಹಿಂದ್ಗಡಿಗೆ ಬಂದ್ರೆ ಕೀಲ್ ಸುಳಿ, ಆ ಬಾಲದ ಅಡಿಲಿದ್ರೆ ಬಾಲ ಪರಕ್ ಸುಳಿ. ಈ ಎಡಭಾಗದಲ್ಲಿದ್ರೆ ಮೋಟು ಅಂತೀವಿ. ಎಡಭಾಗದಲ್ಲಿದ್ರೆ ಬಲಭಾಗದ್ದು ಐ ಬರಲ್ಲ, ಎಡಭಾಗದ್ದು ಐ ಬರ್ತದೆ.
ಈಗ
ಇದೆಲ್ಲ ಸೋಸಿ ನಾವು ಎತ್ತತ್ತೀವಿ. ಬೇಸಾಯಕ್ಕೋಸ್ಕರ ತರೋದು, ಬೇಸಾಯನ ಮಾಡಿರೋದು, ಬೇಸಾಯನ ಮಾಡೋದು.
ಈಗ ತರೋರ್ಗೆ, ಈಗ ಹೊಸದಾಗ್ ತಗೊಳ್ತಾರಲ್ಲ, ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರು ಇಷ್ಟಪಟ್ಟು, ಅವರು ಅಪೇಕ್ಷೆ ಪಟ್ಟು ಬೋರಿ ಕೊಡು ಅಂತಂದ್ರೆ ನಮ್ಗೆ ಗೀಟಿಗೆ ಬಂದ್ರೆ ನಾವು ಕೊಡ್ತೀವಿ.
ಅಂದ್ರೆ ಹೊಸೊಬ್ರಿಗೆ ತಗತ್ತಿರಲ್ಲ, ಅವ್ರಿಗೇನ್ ಹೇಳ್ತೀರಾ ಅಂತ?
ಹಳ್ಳಿಕಾರ್ ದನ ಅಂತಲೇ ಹೇಳಿರೋದು.
ಅಂದ್ರೆ ಅಣ್ಣ, ಹಳ್ಳಿಕಾರ ಅಂತ ಹೇಳ್ತೀರಾ, ಅದೇ ಹೆಂಗ್ ಸಾಕ್ಬೇಕು, ಯಾವ ತರ ಏನೋ ಮುಂದೆ ಅಂದ್ರೆ ಸಾಕಿರಲ್ವಲ್ಲ ಅಂತವ್ರಿಗೆ.
ಅವ್ರಿಗೆ ಗೊತ್ತಿರ್ತದೆ ಸಾಕೋರು ನಮ್ಮಂತಾರೆ ನಂತ ಸಾಕಿಲ್ವಲ್ಲ ಅವ್ರಿಗೆ ರವೆ ಬೂಸ, ಹಿಂಡಿ, ಹುರುಳಿ ನುಚ್ಚು ಎಲ್ಲ ಕ್ಲೀನಾಗಿ ಕೊಡಿ. ಕರ ಇದ್ರೆ ಹಾಲು, ಮೊಸರು, ಬೆಣ್ಣೆ ಕುಯ್ಬೇಕು. ತಿಳಿದಿರೋರು ಯಾರು ತಗೊಳಲ್ಲ. ಈಗ ನಿಮ್ಗೆಲ್ಲ ತಗೊಳ್ಳಿ ಅಂದ್ರೆ ಊರಿಗೆ ತಗೋತೀರಾ ನೀವು?
ಈಗ ಇದಕ್ಕೆ ಮೊಟ್ಟೆ ಎಲ್ಲ ಹಾಕ್ತಾರಲ್ಲ, ಏನೋ ಆಗಲ್ವಾ?
ಮೊಟ್ಟೆ ಅದು ಹೊಟ್ಟೆ ಏನಾದ್ರು ಜಾಸ್ತಿ ಬಂದಿದ್ರೆ ಹೊಟ್ಟೆ ಸೇದ್ ಕಳ್ಳಿ ಅಂತ ಹೇಳಿ ಮೊಟ್ಟೆ ಕೊಡ್ತೀವಿ. ಚೆನ್ನಾಗಿ ಸೈನಿಂಗ್ ಬರ್ತದೆ ಎತ್ತು, ಶೋ ಎಲ್ಲ ಚೆನ್ನಾಗಿ ನಡೀತದೆ.
ಸರಿ ಅಣ್ಣ, ಆಯ್ತು. ಯಾವ್ರು ನಿಮ್ದು?
ನಮ್ದು ಕೆ.ಆರ್. ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಕಿಕ್ಕೇರಿ ಹೋಬಳಿ, ಚೌಡೇನಹಳ್ಳಿ, ಹಳೆ ಚೌಡೇನಹಳ್ಳಿ.
ಗೌಡ್ರ, ಎಷ್ಟ್ ಜೊತೆ ಎತ್ ಸಾಕಿದಿರಿ?
ಎರಡು ಜೊತೆ.
ಎಷ್ಟು ಪ್ರೈಸ್ ಹೇಳ್ತಾ ಇದೀರಿ ಇದಕ್ಕೆ?
ಇವಕ್ಕೆ 2.20 ಹೇಳ್ತಾ ಇದ್ದೀನಿ.
ಏನೇನ್ ಫುಡ್ ಹಾಕ್ತೀರಿ?
ಇವಕ್ಕೆ ಬೂಸ, ಉಳ್ಳಿ, ಬೆಣ್ಣೆ, ರವೆ, ತುಪ್ಪ.
ಇದು ಗೇಯ ಎತ್ತ ಇಲ್ಲ ಸೋಕಿಂಗ್ ಮಡಗಿರೋದ?
ಇಲ್ಲ ಇಲ್ಲ, ಗೇಯ ಸೋಕಿ ಸೋಕಿ ಗೇಯಕ್ಕೆ ಎರಡ್ಕುವೆ.
ಎರಡು ಆಗುತ್ತೆ. ಏನ್ ಹೇಳ್ತೀರಿ ಜಾತ್ರೆ ಬಗ್ಗೆ, ಎತ್ಕೊಳ್ ಬಗ್ಗೆ?
ಇವಕ್ಕೆ 2.20 ಹೇಳ್ತಾ ಇದ್ದೀನಿ.
ಈಗ ಎತ್ಕೊಳ್ನ ಹೊಸ್ದಾಗಿ ಸಾಕ್ತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಿ?
ಅಂತರ್ಗೆ ನೋಡ್ರಪ್ಪ, ಗೇರಿ ಸಾಕಿ ಚೆನ್ನಾಗಿ ಫುಡ್ ಹಾಕಿ, ಇಲಾತಿ ಹೊಸ ಓರಿ ಕಟ್ಟಬೇಡಿ, ನಮ್ ನಾಟಿ ಓರಿ ಕಟ್ಟಿ, ನಮ್ ನಾಟಿ ಓರಿಯಿಂದ ಹೆಸರು ಹೊಸ್ಗೆ ತಗೊಳ್ಳಿ. ಇಲಾತಿ ಓರಿ ಯಾವ ಹೆಸರು ಹೊಸ್ಗೆನು ಕೊಡಲ್ಲ, ಅವು ಯಾವದಕ್ಕೂ ಬರಲ್ಲ. ನಮ್ ನಾಟಿ ಓರಿ ಕಟ್ಟಿ, ನಮ್ ನಾಟಿ ಓರಿಲಿ ಹೆಸರು ಹೊಸ್ಗೆ ತಗೊಳ್ರಪ್ಪ ಅಂತ ಎಲ್ಲ ಹೇಳ್ತೀವಿ.
ಈಗ ಹೊಸ್ದಾಗ್ ಮಾಡ್ತಾವ್ರಲ್ಲ, ಅವ್ರು ಏನ್ ನೋಡ್ಬಿಟ್ಟು ತಗೋಬೇಕು?
ಅವರು ಸುಳಿ ನೋಡ್ಬೇಕು, ಪರಕ್ ಸುಳಿ, ಪಾತಾಳ ಸುಳಿ, ಬೇಡಿ ಸುಳಿ, ಮುಕ್ಕನ್ ಸುಳಿ.
ಯಾವ ತರ ಅಂತ ತೋರ್ಸ್ಬೋದಾ?
ತೋರ್ಸ್ಬೋದು.
ತೋರ್ಸಿ ಯಾವ್ದು ಅಂತ.
ಸುಳಿ ತೋರ್ಸ್ಬೇಕಾ? ನೋಡಪ್ಪ, ಇದು ಮುಕ್ಕನ್ ಸುಳಿ, ಇಲ್ಲಿ ಬರ್ತದೆ, ಇಲ್ಲಿಗೆ ಇಲ್ಲಿಗೆ. ಪಾತಾಳ ಸುಳಿ ಅಂದ್ರೆ ನೋಡಿ ಇಲ್ಲಿ ಬರ್ತದೆ.
ಮೇಲಕ್ ಬಂದ್ರೆ ಏನು ಅಂತ?
ಪಾತಾಳ ಸುಳಿ ಅಂತ.
ಅದ್ರದ್ದು ವಿಶೇಷತೆ ಏನು ಅಂತ?
ಅದ್ರಲ್ಲಿ ತಾಳಕಡೆ ಒಬ್ರಿಗೆ ಹಿಡ್ದಂಗೆ.
ಅದ್ ಬಿಟ್ರೆ ಇನ್ನ ಕಾಲಲ್ಲಿ
ಬೇಡಿ ಸುಳಿ ಕಾಲ್ನಲ್ಲಿ ಬರ್ತದೆ ಇಲ್ಲಿ. ಮುಕ್ಕನ್ ಸುಳಿ ಬರ್ತದೆ ನೋಡಿ ಇಲ್ಲಿ.
ಮುಕ್ಕನ್ ಸುಳಿ, ಹಿಂದ್ಗಡೆ ಬಾಲದಲ್ಲಿ ಪರಕ್ ಸುಳಿ.
ಒಟ್ಟು ಈಗ ಎತ್ತಲ್ಲಿ ಎಷ್ಟು ಸುಳಿ ಇದ್ರೆ ಒಳ್ಳೇದು?
ಈಗ ಸುಳಿ ಅಂದ್ರೆ ಈಗ 1 2 3 ಸುಳಿ ಇರಬೇಕು ಕರೆಕ್ಟ್ ಆಗಿ. ಓಕೆ, 3 ಸುಳಿ ಇದ್ರೆ ಏನು ಇಲ್ಲ.
ಮೂರ್ ಸುಳಿ ಇದ್ರೆ
ಓಕೆ,
ಇಲ್ಲ ಅದಕ್ಕಿಂತ ಜಾಸ್ತಿನೂ ಇರ್ತದ?
ಜಾಸ್ತಿ ಇರಕ್ಕಲ್ಲ, ಜೋಡಿ ಸುಳಿ ಇರ್ತದೆ, ಅದಕ್ಕೇನು ಹೆಲ್ಪ್ ಮಾಡಲ್ಲ ಜೋಡಿ ಸುಳಿಲಿ.
ಸರಿ ಗೌಡ್ರೆ, ಆಯ್ತು. ನಿಮ್ ನಂಬರ್ ಏನಾರು ಹೇಳ್ಬೋದಾ?
ಹೇಳ್ತೀನಿ, 99 45 64 67 51.
ಹೇಳಿ. ಈಗ ಹೆಚ್ಚು ಕಮ್ಮಿ ಮಾಡ್ಕೊಂಡ್ ತಗೋತೀನಿ ಅಂದ್ರೆ ಕೊಡ್ತೀರಾ?
ಹಾ, ಕೊಡ್ತೀವಿ.
ಸರಿ. ಹೆಸರು?
ಮಂಜೇಗೌಡ ಅಂತ.
ಎಷ್ಟು ವರ್ಷದಿಂದ ಎತ್ತು ಸಾಕ್ತಾ ಇದೀರ ಅಣ್ಣ?
ನಾವು ನಮ್ ತಂದೆ ಮುತ್ತಾತ ನಮ್ ತಾತ ನಮ್ ತಂದೆಯವ್ರ ಕಾಲದಿಂದ ಸಾಕ್ತಾ ಇದೀವಿ.
ಇಲ್ಲಿ ಎಷ್ಟ್ ಜೊತೆ ಎತ್ನ ಕರ್ಕೊ ಬಂದಿದ್ರಿ?
ಈಗ ಇಲ್ಲಿ ಸುಮಾರು ಒಂದ್ ಐದಾರು ಜೊತೆ ಅವೆ.
ಐದಾರು ಜೊತೆ ಆಯ್ತಾ?
ಈಗ ನಮ್ಮ ಹೊಸ್ದಾಗ್ ತಗೊಂಡಿದೀವಿ. ಈಗ ನಮ್ ತಂದೆಯವ್ರ ಕಾಲದಿಂದ ತಗೊಂಡಿದ್ದೀವಿ ಎತ್ತಿವು. ಸಾಕ್ತಾ ಇದೀವಿ ಚೆನ್ನಾಗಿ.
ಎಷ್ಟು ವರ್ಷದಿಂದ ಇಲ್ಲಿಗೆ ಜಾತ್ರೆಗೆ ಬರ್ತಾ ಇದ್ದೀರಿ?
ನಾವು ಜಾತ್ರೆಗೆ ಅವಾಗ್ಲಿಂದ ಬರ್ತಾ ಇರ್ತೀವಿ. ನಮ್ ತಂದೆಯವ್ರ ಕಾಲದಿಂದಲೂ ಯಾರು ಸುಮಾರು 40-50 ವರ್ಷ ನಮ್ ಹೆಂಗಿತ್ತು ಅವತ್ತಿಂದಲೂ ಬರ್ತಾ ಇದೀವಿ.
ಇಲ್ಲಿ ಮೇನ್ ಆಗಿ ನಿಮ್ಗೆ ಏನೇನ್ ಸೌಲಭ್ಯ ಒದಗಿಸವ್ರೆ?
ನಮ್ಗೆಲ್ಲಾ ಸವಲತ್ತು ಚೆನ್ನಾಗಿದೆ, ನೀರಿನ ಸವಲತ್ತು, ಒಳ್ಳೆ ವ್ಯವಸಾಯ, ಲೈಟಿಂಗ್ಸು ಎಲ್ಲ ಚೆನ್ನಾಗಿದೆ.
ಎಲ್ಲಾ ಸೌಲಭ್ಯ ಚೆನ್ನಾಗೈತಾ? ಈಗ ಹೊಸ್ದಾಗಿ ಎತ್ ಮಾಡ್ತಾರಲ್ಲ ಅಂತವ್ರಿಗೆ ಏನ್ ಹೇಳ್ತೀರಿ?
ಹೊಸದಾಗಿ ಎತ್ ಮಾಡೋರ್ಗೆ ನೋಡಿ ತಗೊಳ್ಳಿ ಅಂತೀವಿ.
ಈಗ ಇದಕ್ಕೆ ಫುಡ್?
ಫುಡ್ಡು ಅದೇ ಉಳ್ಳಿ, ಅದೇ ಬೂಸ, ರವೆ ಬೂಸ, ಮತ್ತೆ ಎಲ್ಲ ಭತ್ತ, ರಾಗಿ, ರವೆ ಬೂಸ, ಹುಳ್ಳಿಕಾಳು ಎಲ್ಲ ಮಿಲ್ ಮಾಡಿಸಿ ಕೊಡ್ತೀವಿ. ತುಪ್ಪನೂ ಹಾಕ್ತೀವಿ, ರವೆ ಬೂಸ ಎಲ್ಲ ಕೊಡ್ತೀವಿ ಚೆನ್ನಾಗಿ.
ಈಗ ಎಷ್ಟು ಹೇಳ್ತಾ ಇದೀರಿ ಇದಕ್ಕೆ ಪ್ರೈಸ್ ಬಂದು?
ಇದಕ್ಕೆ ನಮ್ಗೆ ಇದು 2,10,000 ಹೇಳ್ತಾ ಇದೀವಿ.
ಫೈನಲ್
ಫೈನಲ್ ಅದೇ 1.80 1.90 ಬಂದ್ರೆ ಕೊಡ್ತೀವಿ.
ನಿಮ್ ನಂಬರ್ ಏನಾರು ಹೇಳ್ಬೋದಾ?
8139914519.
ಸರಿ.
ಅಂದ್ರೆ ಒಳ್ಳೆ ಸುಖಕವಾಗಿ ಇದು ನಮ್ ನಾಡಿಗೆಲ್ಲ, ನಮ್ ಕೆ.ಆರ್. ಪೇಟೆ ತಾಲೂಕೆಲ್ಲ ಚೆನ್ನಾಗಿ ಜಾತ್ರೆ ಒಳ್ಳೆ ಇಂಪ್ರೂವ್ ಆಗಿದೆ ಇದು ಜಾತ್ರೆ. ಈ ವರ್ಷ ಎಲ್ಲವೂ ಕರೋನಾ ಬಂದು ಎಲ್ಲ ಸುಮಾರು ಒಂದ ವರ್ಷದಿಂದ ಜನಗಳು ನಾಟಿ ದನ ಇಷ್ಟೊಂದು ಬರ್ತಿತ್ತಿಲ್ಲ. ಇವತ್ತು ಕೊರೋನಾ ನಿಂತೋದ್ಮೇಲೆ ಇಡೀ ಪ್ರತಿಯೊಬ್ಬರು ಇಡೀ ನಮ್ಮ ಮಂಡ್ಯ ಜಿಲ್ಲೆ ಕೆ.ಆರ್. ಪೇಟೆ ತಾಲೂಕಿಗೆ ಹೇಮಗಿರಿ ಅಂದ್ರೆ ಭಾರಿ ಹೆಸರುವಾಸಿಗೆ.
ಈಗ ಇದನ್ನ ಜಾತ್ರೆ ಫುಲ್ ಎಷ್ಟು ಕಟ್ಟಿರ್ತದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಎಲ್ಲ ಕಟ್ಟಿರ್ತದೆ, ಇದು ಕೋಟಿಗಟ್ಲೆ ವ್ಯವಹಾರ. ಒಂದ್ ಜೊತೆಲ್ಲ ಇವತ್ತೆಲ್ಲ ಚೆನ್ನಾಗಿರ್ತದೆ. ಈ ಕಡೆ ಅಲ್ಲಿ ಬಾರಿ, ಆ ಕಡೆ ಈ ಕಡೆ ಎಲ್ಲ ಕಡೆನೂ ಚೆನ್ನಾಗಿ ವ್ಯಾಪಾರ ನಡೀತದೆ.
ನೀವು ಇಲ್ಲೊಂದೇ ಕಟ್ಟೋದಾ ಇಲ್ಲ ಬೇರೆ ಬೇರೆ ಕಡೆ ಎಲ್ಲಾರು ಹೋಗಿ ಕಟ್ತೀರಾ?
ಬೇರೆ ಬೇರೆ ಕಡೆ ಕಟ್ಟಿರ್ತಾರೆ ಇಲ್ಲೆಲ್ಲವ.
ಅಲ್ಲ, ನೀವು
ಇದು ನಾವು ಇಲ್ಲಿ ಇದೆ, ನಾವು ಬೇರೆ ಕಡೆ ತಗೋಬರ್ತೀವಿ, ಚುಂಚುಕಟ್ಟೆ ಮತ್ತೆ ಬೂಕ ಇವಕ್ಕೆಲ್ಲ ಹೋಗಿರ್ತೀವಿ. ನಮ್ಗೆ ಬೇಕಾದಂತ ಒಂದ್ ಜೊತೆ ನಮ್ಗೆ ಮನೇಲಿ ಶೋಕಿಗೆ ಚೆನ್ನಾಗಿ ಮಡಿಕೊಳ್ಳಕ್ಕೆ ಒಂದ್ ಜೊತೆ ತರ್ತೀವಿ.
ಇವೆಲ್ಲ ಗೇಯ ಎತ್ಕೊಳ್ಳು ಶೋಕಿಗೂ ಬೇಕಾದ್ರೆ ಇದ್ ಮಾಡ್ಬೋದು.
ಎಲ್ಲ ಗೇಯ ಎತ್ಕೊಳ್ಳ, ಶೋಕಿಗೂ ಆಗ್ಬೇಕು, ಗೇಯಕ್ಕೂ ಆಗ್ಬೇಕು, ಎಲ್ಲಕ್ಕೂ ಆಗ್ಬೇಕು.
ಸರಿ ಅಣ್ಣ, ಆಯ್ತು.
ಓಕೆ.
ಯಾವ್ರು?
ಸರ್, ನಮ್ದು ಕುಪ್ಪಳ್ಳಿ ಅಂತ.
ಕುಪ್ಪಳ್ಳಿ. ಏನ್ ಹೇಳ್ತಾ ಇದೀರಿ ರೈಟು?
ಸರ್, 70 ಹೇಳ್ತಾ ಇದೀವಿ.
ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಒಂದು 58ಕ್ಕೆ ಬಂದ್ರೆ ಬಿಟ್ಬಿಡ್ತೀವಿ.
ಎಷ್ಟು ವರ್ಷದಿಂದ ಎತ್ಕೊಳ್ಳ ಸಾಕ್ತಾ ಇದ್ದೀರಿ?
ನಮ್ ತಾತ ಮುತ್ತಾತ ಅವ್ರ ಕಾಲದಿಂದ ಸುಮಾರು ನಮ್ ತಾತ ಅವರು ಅಲ್ಲಿ ಸುಮಾರು 40-50 ವರ್ಷದಿಂದ ಸಾಕಿದ್ರು. ಈಗ ಅವ್ರ ಪದ್ಧತಿನ ಮುಂದುವರ್ಸ್ಬೇಕಂತ ನಾವು ಈಗ ಸಾಕ್ತಾ ಇದೀವಿ.
ಈಗ ನೀವು ಯುವ ಪೀಳಿಗೆಯವರಲ್ವಾ, ಈಗ ನಿಮ್ಗೆ ಎತ್ಕೊಳ್ ಬಗ್ಗೆ ಕ್ರೇಜ್ ಇರಲ್ಲ ಅಂದ್ರೆ ಇವಾಗ ಏನಂತ ಹೇಳ್ತೀರಿ?
50. ಸರ್, ಈಗ ಅಂದ್ರೆ ನಾವು ನಮ್ ತಾತ ಮುತ್ತಾತ ಅವ್ರ ಕಾಲದಿಂದ ನಮ್ಗೆ ಈಗ ಹೊಸದಾಗಿ ಒಂದು ನಮ್ದೇ ಹೊಸ ಪ್ರಾರಂಭ ಮಾಡ್ತಿಲ್ಲ ನಾವು. ನಮ್ ತಾತ ಅವರಿಂದ ಅವ್ರು ನಮ್ಗೆ ಕಲ್ಸ್ಕೊಟ್ಟವ್ರೆ, ನಮ್ಮ ಹೆಸರು ಉಳಿಸ್ಕೊಡಿ ಅಂತ. ಅದ್ರಿಂದ ನಾವು ಅವ್ರ ಬಗ್ಗೆ ನಾವು ಮುಂದುವರ್ಸ್ಬೇಕಲ್ಲ, ಅದರಿಂದ ನಾವೀಗ ಎಲ್ಲರೂ ನೋಡಿ ಸಮಾನಾಂತರವಾಗಿ ನಮ್ಮ ಹಳ್ಳಿಕಾರ್ ಮುಂದುವರಿಸ್ಬೇಕು, ನಮ್ಮ ತಳಿಗಳು ಉತ್ಪತ್ತಿ ಆಗ್ಬೇಕು ಹಳ್ಳಿಕಾರ್ ತಳಿಗಳು ಅಂತ ಪ್ರಾರಂಭ ಮಾಡಿಸಿ ಎಲ್ಲರೂ ಸಾಕಿ ಅಂತ ಹೇಳ್ತೀವಿ ಸರ್.
ಈಗ ಹೊಸದಾಗಿ ಸಾಕೋಂತವ್ರಿಗೆ ಏನಂತ ಹೇಳ್ತೀರಿ ರೈತರಿಗೆ?
ರೈತರುಗಳಿಗೆ ಆದಷ್ಟು ಹಳ್ಳಿಕಾರು ಅಂತ ಸಾಕಿ ಅಂತ ಹೇಳ್ತೀವಿ ಸರ್.
ಅಂದ್ರೆ ಈಗ ಹೊಸದಾಗಿ ಎತ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅವ್ರು ಹೋಗಿ ಯಾವ್ದೋ ಬೇರೆ ತರ ತಂದು ಈಗ ನಮ್ಗೆ ಲಾಸ್ ಆಯ್ತು ಅನ್ನೋರು ಇರ್ತಾರೆ. ಅಂತವ್ರಿಗೆ ಏನಂತ ಹೇಳ್ತೀರಿ?
ಅಂತವ್ರಿಗೆ ಈಗ ನಾವು ಯಾವ್ದೇ ಹಸು ತಗೋಬೇಕಾದ್ರೆ ಸುಳಿ ಶುದ್ಧ ನೋಡ್ಬೇಕು, ಐದ್ ನೋಡ್ಬೇಕು ಅಂತ ಹೇಳ್ತಾರೆ.
ತಗೋಬೇಕು ಅಂತ ಹೇಳ್ತೀರಿ?
ಹಿರಿಕರು ಅವ್ರಷ್ಟೇ ಯಾರಾದ್ರೂ ಅಷ್ಟೇ, ಎಲ್ಲಾರ್ನು ನಾಲ್ಕು ಜನ ನಮ್ಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿರೋರ್ನ ಕರ್ಕೊಂಡೋಗಿ ತಗೊಬನ್ನಿ ಅಂತ ಹೇಳ್ತೀವಿ ಸರ್.
ನಿಮ್ ನಂಬರ್ ಏನಾರು ಹೇಳ್ಬೋದಾ?
ಹಾ ಸರ್ ಹೇಳ್ತೀವಿ.
ಹೇಳಿ.
8792632102.
ಊರಣ್ಣ ನಿಮ್ದು?
ನಮ್ದು ಕೇರ್ಪೇಟೆ ಪಕ್ಕ ಸಿಂಧಘಟ್ಟ.
ಎಷ್ಟ್ ಜೊತೆ ಎತ್ಕೊಂಡಿದ್ದೀರಿ?
ನಮ್ಮ ಮೂರ್ ಜೊತೆ ಇವೆ.
ಮೂರ್ ಜೊತೆ. ಈಗ ಅದನ್ನ ಕೊಟ್ಬಿಟ್ಟು ತಗೋತೀರಾ?
ಮಾರಿದ್ರೆ ತಗೋತೀವಿ.
ಏನ್ ಹೇಳ್ತಾ ಇದೀರಿ ಪ್ರೈಸ್ ಅದ್ರದ್ದು?
ಹಣ ಒಂದ್ ಜೊತೆ 2 ಲಕ್ಷ ಆಗವೆ, ಒಂದ್ ಜೊತೆ 1.20 ಆಗವೆ, ಒಂದ್ ಜೊತೆ 1 ಲಕ್ಷ ಆಗವೆ.
ಏನ್ ಹೇಳ್ತೀರಿ ಜಾತ್ರೆ ಬಗ್ಗೆ? ವ್ಯಾಪಾರ ಎಲ್ಲ ಹೇಗಿದೆ?
ವ್ಯಾಪಾರ ಎಲ್ಲಿ ನಡೀತಾ ಇಲ್ಲ ಇನ್ನೂ. ಇವತ್ತು ಸ್ಟಾರ್ಟ್ ಆಗದೆ ದನ ಕರುಗಳೆಲ್ಲವ. ಮುಂದೆ ನೋಡ್ಬೇಕು ನಾಳೆ ನಾಡ್ದೆಲ್ಲ.
ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದೀರಿ?
ನಾವು ಸುಮಾರು ವರ್ಷಗಳಿಂದ ಬರ್ತಾ ಇದೀವಿ ಜಾತ್ರೆಗೆ.
ಎಲ್ಲೆಲ್ಲಿ ಕಟ್ತೀರಾ ಅಣ್ಣ?
ಸುತ್ತು ಸುಮಾರು ಅಗ್ಲಗೈತೆ ಇದು, ಸುತ್ತ ಹಳ್ಳಿಗೆ ದೊಡ್ಡ ಜಾತ್ರೆ ಹೇಮಗಿರಿ ಜಾತ್ರೆ.
ಅಲ್ಲ, ನೀವು ಎತ್ಕೊಳ್ಳ ಎಲ್ಲೆಲ್ಲಿ ಹೋಗಿ ಕಟ್ತೀರಾ ಜಾತ್ರೆಗೆ? ಚುಂಚನಕಟ್ಟೆ ಇರ್ಬೋದು,
ಚುಂಚನಕಟ್ಟೆ, ಬೂಕ, ಹೇಮಗಿರಿ, ಬೇಬಿ.
ಬೇಬಿ ಬೆಟ್ಟ ಅಷ್ಟೇನೆ.
ನಾಲ್ಕು ಜಾತ್ರೆ.
ಏನ್ ಹೇಳ್ತೀರಿ ಎತ್ಕೊಳ್ ತಗೊಳೋರ್ ಬಗ್ಗೆ, ಹೊಸ್ದಾಗ್ ಮಾಡೋರ್ ಬಗ್ಗೆ?
ಏನಿಲ್ಲ, ಸಾಕ್ಬೇಕು ಹಳ್ಳಿಕಾರ, ನಾಟಿ ದನ ಉಳಿಬೇಕು.
ಈಗ ಎಲ್ಲಾ ಊರ್ನ ಬಿಟ್ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ಸಿಟಿಲಿ ಕೆಲಸ ಮಾಡ್ತಾರಲ್ಲ, ಅಂತದ್ ಬಗ್ಗೆ ಏನ್ ಹೇಳ್ತೀರಿ?
ಹೊರಗಡೆ ಹೋಗೋಕ್ ನಾವೇ ಹೇಳಕ್ಕಾಗಲ್ಲ.
ಅಲ್ಲ, ನಮ್ಮ ಹಳ್ಳಿಲೇ ಇದ್ದು ಏನಾರು ಮಾಡ್ಬೋದಲ್ಲ ಅಂತ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಹಳ್ಳಿಲೇ ಒಳ್ಳೆ ಆದಾಯ ಐತೆ ಮಾಡಿದ್ರೆ.
ಮಾಡಿದ್ರೆ ಆದಾಯ ಐತೆ.
ಐತೆ, ರೈತರಿಗೂ ಒಳ್ಳೆ ಆದಾಯ ಐತೆ ಮಾಡಿದ್ರೆ.
ಈಗ ಹೊಸ್ದಾಗ್ ಸಾಕೋರ್ಗೆ ಏನಂತ ಹೇಳ್ತೀರಿ?
ಹೊಸ್ದಾಗಿ ಹಳ್ಳಿಕಾರ್ ಉಳಿಸಿ ಬೆಳೆಸಿ
ಅಷ್ಟೇ. ಸರಿ ಅಣ್ಣ, ಆಯ್ತು. ನಿಮ್ ನಂಬರ್ ಏನಾರು ಹೇಳ್ಬೋದಾ?
9535552906.
ಸರಿ ಅಣ್ಣ, ಆಯ್ತು, ಒಳ್ಳೇದಾಗ್ಲಿ. ಯಾವ್ರು?
ಸಾಲಿಗ್ರಾಮ.
ಸಾಲಿಗ್ರಾಮ. ಎಷ್ಟು ವರ್ಷದಿಂದ ಇಲ್ಲಿ ಎತ್ಕೊಡ್ತಾ ಇದೀರಿ?
ಯಾರ ಸುಮಾರು ಒಂದು 10-15 ವರ್ಷ ಕಟ್ಟಿ.
ಎಷ್ಟ್ ಜೊತೆ ಎತ್ ಸಾಕಿದಿರಿ ಗೌಡ್ರೆ?
ಒಂದು ಎರಡು ಜೊತೆ ಸಾಕಿದ್ವಿ.
ಎರಡು ಜೊತೆ. ಎಷ್ಟೆಲ್ಲಾಗಿದೆ?
ಆರಲ್ಲು.
ಆರಲ್ಲು. ಏನ್ ಪ್ರೈಸ್ ಹೇಳ್ತಾ ಇದೀರಿ?
ಅವಕ್ಕೆ 2.80.
ಏನೇನ್ ತಿಂಡಿ ಕೊಡ್ತೀರಾ?
ಹಿಂಡಿ, ಬೂಸ, ಪೀಡ್ಸು ಎಲ್ಲ ಕೊಡ್ತೀವಿ.
ಈಗ ಹೊಸ್ದಾಗಿ ಸಾಕೋರ್ಗೆ ಏನಂತ ಹೇಳ್ತೀರಿ?
ಹೊಸ್ದಾಗಿ ಅದೇ ಪೀಡ್ಸು, ಹಿಂಡಿ, ರವೆ ಬೂಸ ಎಲ್ಲ ಕೊಡಿ ಅಂತ ಹೇಳ್ತೀವಿ.
ಈಗ ನೀವು ಎಲ್ಲೆಲ್ಲಿ ಹೋಗಿ ಜಾತ್ರೆಗೆ ಎತ್ಕೊಳ್ನ ಕಟ್ತೀರಿ?
ಚುಂಚನಕಟ್ಟೆಯಲ್ಲಿ ಚಪ್ರ ಹಾಕ್ಸಿದೆ.
ಹೇಮಗಿರಿಗೆ ಬಂದಿದ್ದೀವಿ.
ನೆಕ್ಸ್ಟ್ ಎರಡೇ ಜಾತ್ರೆಗೆ ಬರೋದಾ?
ಎರಡೇ ಜಾತ್ರೆ.
ಈಗ ಏನಂತ ಹೇಳ್ತೀರಿ ಈ ಜಾತ್ರೆ ಬಗ್ಗೆ, ಹೇಮಗಿರಿ ಜಾತ್ರೆ ಬಗ್ಗೆ ಎಲ್ಲ ಹೇಗಿದೆ?
ಏನ್ ಇವತ್ತು ಬಂದಿದೀವಿ ನಾವು, ಏನ್ ಹೇಳೋದು?
ವ್ಯಾಪಾರ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅನ್ಸುದಾ?
ಸ್ಟಾರ್ಟ್ ಆಗಿಲ್ಲ.
ಎಷ್ಟು ದಿನಗಳು ಇರ್ತದೆ ಇದು?
ಒಂದು 5 ದಿವಸ ಇರ್ತದೆ.
5 ದಿನ. ಈಗ ನೀವು ಇದನ್ನ ಕೊಟ್ಬಿಟ್ಟು ಇಲ್ಲಿ ಬೇರೆ ತಗೋತೀರಾ?
ತಗೋತೀವಿ.
ತಗೋತೀರಾ? ಏನ್ ಪ್ರೈಸ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ?
ನಾವು ತಗೊಂಡ್ರೆ 1-1.5 ಲಕ್ಷ ಗಂಟ ತಗೋತೀವಿ ಕರುಗಳು.
ಈಗ ಇದಕ್ಕೆ ಮೇನ್ ಆಗಿ ಏನ್ ನೋಡ್ತೀರಾ ಇದಕ್ಕೆ?
ಹಳ್ಳಿಕಾರ ಇದನ್ನ ಎತ್ಕೊಂಡು ನೋಡ್ತೀವಿ.
ಅಲ್ಲ, ಇದಕ್ಕೆ ತಗೊಳ್ಳೋರ್ಗೆ ಸುಳಿಗಳು ಏನ್ ನೋಡ್ತೀರಾ?
ಪ್ರತಿ ಒಂದ್ ಸುಳಿ ನೋಡ್ತೀವಿ. ಕೀಲ್ ಸುಳಿ, ಪಾತಾಳ ಸುಳಿ, ಬೇಡಕ್ ಸುಳಿ.
ಈಗ ಇದಕ್ಕೆ ಎಷ್ಟು ಸುಳಿ ಇದ್ರೆ ಒಳ್ಳೇದು?
ಯಾವ ಸುಳಿ ಇರಬಾರ್ದು, ಇದೊಂದ್ ಸುಳಿ ಮಾತ್ರ ಅಷ್ಟೇ.
ಅದೊಂದ್ ಸುಳಿ ಇದ್ರೆ ಒಳ್ಳೇದು ಅಂತನಾ? ಈಗ ಇದು ಸೋಕಿಗ ಇಲ್ಲ ಗೇಯ ಅಂತ?
ಗೇಯಕ್ಕೇನೆ ಇವೆಲ್ಲ.